Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೋಡಿರಿ, ಟೈಪ್ ಸೂಪರ್ ಟೇಸ್ಟಿಯಾಗಿರೋ ಅತ್ಯಂತ ಆರೋಗ್ಯಕರವಾಗಿರೋ ಸಾಬುದಾನಿದ ಉಪ್ಪಿಟ್ಟು ರೀ. Sabbakki uppit ಅಂತ ಕರಿಬೋದು, ಸುಸ್ಲಾ ಅಂತಲೂ ಕರಿಬೋದು. ಹೆಂಗೆ ಮಾಡೋದಂತ ನೋಡೋಂಬರ್ರಿ. ಫಸ್ಟ್ ಸೂಪರ್ ಟೇಸ್ಟಿಯಾಗಿರುತ್ತೆ ಇದು, ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡೇ ನೋಡ್ತೀರಿ ನೀವು. ಬರ್ರಿ, ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಅಂತ. ಫಸ್ಟ್ ಒನ್ ಇಲ್ಲಿ ಸಬ್ಬಕ್ಕಿ ಏನು ಸಿಗ್ತಾವಲ್ರಿ ಸಾಬುದಾನಿ, ಅವನ್ನ ಒಂದು ಅರ್ಧ ಕೆಜಿ ತೊಗೊಂಡೀನಿ ನಾ ಇಲ್ಲಿ. ಅಷ್ಟು ಮಾಡಾತಿಲ್ಲ, ಸ್ವಲ್ಪ ಮಾಡಾತೀನಿ, ಒಂದು 4 ಜನಕ್ಕಾಗಷ್ಟು. ಅವನ್ನ ಒಂದು ಪಾತ್ರೆಗೆ ಹಾಕಿ ಎಷ್ಟು ಜನಕ್ಕೆ ಮಾಡ್ತೀರಿ ನೋಡಿರಿ, ಅಷ್ಟು ಜನಕ್ಕೆ ಮಾಡಿ ಮಾಡ್ಕೊಳ್ಳೋಷ್ಟು ಬೇಕಾ ನೋಡಿ ಹಾಕೋರಿ. ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ನೆನೆಸಿಡ್ಬೇಕು ರೀ. ಹಾಗೆ ಫಸ್ಟಾಗಿ ಹೊಸದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ. ಸ್ಕಿಪ್ ಮಾಡಿದರೆ ಆಮೇಲೆ ಅರ್ಧಂಬರ್ಧ ಗೊತ್ತಾಗಲ್ಲ ನಿಮ್ಗೆ. ಇಂಗ್ರೀಡಿಯೆಂಟ್ಸ್ ಕೊನೆವರೆಗೂ ಒಂದೊಂದು ಆ್ಯಡ್ ಮಾಡ್ತಿರ್ತೀನಿ ನಾನು. ಓಕೆ, ಇದಕ್ಕೆ ಒಗ್ಗರ್ಣೆಗೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಶೇಂಗಾ ಕಾಳು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ರೀ, ಇಷ್ಟು ಬೇಕು. ಇನ್ನು ಮುಂದೆ ಹೇಳ್ಕೊತ ಹೋಗ್ತೀನಿ ರೀ ಮತ್ತೆಲ್ಲ ಏನೇನು ಬೇಕಂತೇಳಿ ಇನ್ನೂ ಬೇಕು ರೀ. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು 4ರಿಂದ 5 ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ ರೀ, ಟೀ ಸ್ಪೂನು. ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಇರ್ಬೇಕು ರೀ ಇದಕ್ಕೆ, ಅಂದ್ರೆ ಒಂದಕ್ಕೊಂದು ಕಾಳು ಅಂಟೋದಿಲ್ಲ, ಇದು ಉದುರು ಉದುರಾಗಿ ಬರ್ತೈತಿ. ಸೂಪರ್ ಟೇಸ್ಟಿಯಾಗಿರ್ತದೆ ರೀ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ಆಲ್ಮೋಸ್ಟ್ ಇದು ಯಾರೂ ಮಾಡಿರಲ್ಲ ಅಂತ ಅನ್ಕೋತೀನಿ ನಾನು. ನೋಡಿರಿ ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಈಗ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೇನಿ ರೀ. ಚಟಾಪಟ ಸಿಡ್ಯಾಕತ್ವಂದ್ರೆ ಶೇಂಗಾ ಕಾಳು ಹಾಕ್ಕೊಂಡೀನಿ. ಶೇಂಗಾ ಕಾಳು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ರೋಸ್ಟ್ ಆಗಲಿ ರೀ. ಅವು ಕಲರ್ ಚೇಂಜ್ ಆಗ್ಬೇಕು, ಅದು ಹಸಕ್ಕೆ ಹಸಕ್ಕೆ ಇರ್ತಾವಲ್ಲ ರೀ, ಅವೆಲ್ಲ ವಾಸನೆ ಹೋಗಿ ಸ್ವಲ್ಪ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಮಟ್ಟ ಹುರ್ಕೋರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆರ್ಚಿಟ್ಕೊಂಡಿರೋದು ಹಾಕೋರಿ. ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು ಫಸ್ಟೇ ಹಾಕ್ಬಾರ್ದ್ರಿ, ಅದು ಚಟಪಟ ಅಂತ ಸಿಡಿತಲ್ಲ, ಎಣ್ಣೆ ಎಲ್ಲ ಸಿಡಿದು ಬಿಡ್ತೈತೆ ರೀ ಒಲೆ ಮೇಲೆಲ್ಲ. ಸೊ ಅದಕ್ಕೆ ಕರಿಬೇವು ನಾನು ಇವಾಗ ಹಾಕೋತೀನಿ ನೋಡಿರಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ ನಾ ಈಗ. ಅವನೊಂದು 2 ನಿಮಿಷ ರೋಸ್ಟ್ ಆಗಲಿ. ಇವು ರಾತ್ರಿ ನೆನೆಸಿಡ್ಬೇಕು ರೀ. ಮಾರ್ನಿಂಗ್ ನೀವು ಮಾಡ್ಕೋತೀರಿ ಅಂತಂದ್ರೆ ರಾತ್ರಿ 1 ತಾಸು ನೀರು ಹಾಕಿ ನೆನೆಸಿ ಇದು ಕ್ಲಿಯರಾಗಿ ಕೇಳ್ಕೊರಿ ನೀವು. ಮೊದಲು 1 ತಾಸು ನೀರೊಳಗೆ ಇಡ್ಬೇಕು ರೀ ಅದು. 1 ಗಂಟೆ ಆದಮೇಲೆ ನೀರು ಬಸದು ಬಿಡ್ಬೇಕು ರೀ. ನೀರು ತೆಗೆದು ಕೇವಲ ಅಕ್ಕಿ ಅದು ಸಾಬುದಾನಿ ಅಷ್ಟೇ ಅಷ್ಟೇ ಮುಚ್ಚಿಟ್ಬಿಡ್ಬೇಕು ರೀ ಡ್ರೈ ಆಗಿ. ಅದು ಒಂದು ಪ್ಲೇಟ್ ಮುಚ್ಚಿ ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವ, ಈ ಟೈಪ್ ಆಗುತ್ತಾವ್ರಿ ಅವು ಮಾರ್ನಿಂಗ್ ಅಷ್ಟಿಗೆ. ಅದು ನೋಡಿದ್ರೆ ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿರಿ ಮೆಥಡ್, ಅಂದ್ರೆ ನಾ ಹೇಳಿದಂಗೆ ಉಪ್ಪಿಟ್ಟು ಆ ಟೈಪ್ ಆಗತ್ತೆ ರೀ ಸುಸ್ಲ. ಓಕೆ, ಈಗ ಇವನ್ನೆಲ್ಲ ಒಂದು 2ರಿಂದ 3 ನಿಮಿಷ ಸ್ವಲ್ಪ ರೋಸ್ಟ್ ಆಗಲಿ. ಇನ್ನೊಂದು ಸಲ ಕ್ಲಿಯರಾಗಿ ಹೇಳ್ತೀನಿ ನೋಡಿರಿ. ರಾತ್ರಿನ ನೀವು ಮುಂಜಾನೆ ಇದು ಬ್ರೇಕ್ಫಾಸ್ಟಿಗೆ ಮಾಡಾತ್ತೀರಿ ಅಂತಂದ್ರೆ ರಾತ್ರಿ 8 ಗಂಟೆ ಸುಮಾರು ಹಿಂಗೆ ಅವನ್ನ ಎಷ್ಟು ಬೇಕಷ್ಟು ಸಾಬುದಾನ ತೊಗೊಂಡು ತೊಳೆದು ನೀರು ಹಾಕಿ ತೊಳೆದು ನೆನೆಸಿ ಇಟ್ಕೋರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. 1 ಗಂಟೆ ಅಷ್ಟೇ ನೀರು ಹಾಕಿ ನೀರೊಳಗೆ ಇಡ್ಬೇಕು ರೀ. 1 ಗಂಟೆ ಆದಮೇಲೆ ನೀರು ತೆಗೆದು ಬರೀ ಸಾಬುದಾನಿ ಅಷ್ಟೇ ಇಡ್ಬೇಕು ರೀ. ನೀರು ಬಸದು ತಗೊಂಬಿಡ್ಬೇಕು ಅವನ್ನ. ಓಕೆ, ಅದು ಕ್ಲಿಯರ್ ಆಗೈತೆ, ಅರ್ಥ ಆಗೈತೆ ಅಂತ ಅಂದ್ಕೊಂಡಿನಿ. ಓಕೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ಅರಿಶಿನ ಪುಡಿ ರೀ. ಅರಿಶಿನ ಅಂದ್ರೆ ಕಲರ್ಫುಲ್ಲಾಗಿರ್ಬೇಕಲ್ರಿ, ಅದಕ್ಕನ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇನ್ನೊಂದು ಸ್ವಲ್ಪ ಆಮೇಲೆ ಹಾಕೋತೀನಿ. ಓಕೆ, ಈಗ ಇವು ಎಲ್ಲ ಒಂದು 2ರಿಂದ 3 ನಿಮಿಷ ರೋಸ್ಟ್ ಆಗಲಿ. ಒಂಚೂರು ಸಕ್ಕರೆ ಹಾಕ್ಕೊಂಡೀನಿ ರೀ ನಾನು, ಸ್ವೀಟ್ ಇದ್ರನ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತೇಳಿ. ಇದಕ್ಕೆ ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೋಬೇಕ್ರಿ, ಹುಳಿ ಅಂಶನ. ಇಲ್ಲ ಹುಣಸೆ ಹಣ್ಣಿದ್ರೆ ಹುಣಸೆ ಹಣ್ಣು ಹಿಂಡ್ಕೋರಿ. ನಾ ಇಲ್ಲಿ ಲೆಮನ್ ಹಾಕೋತೀನಿ ರೀ ಸ್ವಲ್ಪ. ನೋಡಿರಿ, ಅವ್ನು ನೆನ್ಸಿಟ್ಕೊಂಡಿರ್ತೀವಲ್ಲ ಸಾಬುದಾನಿ, ಅವ್ನು ಹಾಕೋರಿ. ಈಗ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ ರೀ ಇದು ಎಲ್ಲರಿಗೂ. ಆಮೇಲೆ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಇದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಂತ ಕಮೆಂಟ್ ಮಾಡಿರಿ ನನಗೆ ಆಮೇಲೆ. ಓಕೆ, ಈಗ ಎಲ್ಲ ಸಾಬುದಾನ ನೆನ್ಸಿಟ್ಕೊಂಡಿದ್ನಲ್ಲ ಅವ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಾತೀನಿ ರೀ ಮೇಲೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇವನ್ನ. ನೋಡಿರಿ, ಎಷ್ಟು ಒಂದಕ್ಕೊಂದು ಒಟ್ಟು ಅಂಟಂಗೆ ಇಲ್ಲರಿ ಅವು. ಆಮೇಲೆ ಫುಲ್ಲು ನೆಂದಿರ್ತಾವೆ ರೀ. ಫ್ಲೇಮ ಲೋ ಇಟ್ಕೋರಿ, ಲೋ ಫ್ಲೇಮ್ ಇಟ್ಕೊಂಡು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ. ಇದು ಮಸಾಲೆ ಎಲ್ಲ ಕೂಡ್ಕೋತಕ್ಕ ಒಂದು ಸ್ವಲ್ಪ ಮ್ಯಾಲ ಕೆಳಗೆ ಎಲ್ಲ ಥರ ಅವೇನು ಅಂಟಂಗಿಲ್ಲ ರೀ ಒಟ್ಟು. ಆಮೇಲೆ ಅಷ್ಟು ಸಾಫ್ಟಾಗಿಯೂ ಇರ್ತಾವೆ. ಮಕ್ಳಿಗೆ ಅದು ಭಾಳ ಚಲೋ ರೀ ಇದು ಆರೋಗ್ಯಕ್ಕೆ, ದೊಡ್ಡವ್ರಿಗೂ ಚಲೋನೇ. ಖಂಡಿತ ಎಲ್ರಿಗೂ ಇಷ್ಟ ಆಗತ್ತಂತ ಅಂದ್ಕೊಂಡೀನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಲ್ಲ, ಉದುರು ಉದುರಾಗಿ. ತಿನ್ನಾಕೂ ಅಷ್ಟು ಮಜವಾಗಿರ್ತೈತೆ ರೀ ಇದು. ನೀವು ಈವ್ನಿಂಗ್ ಮಾಡ್ಕೊಳತ್ತಿದ್ರಂದ್ರೆ ಬೆಳಗ್ಗೆ ನೆನೆಸಿಡ್ರಿ, ಇಲ್ಲ ಮುಂಜಾನೆ ಮಾಡ್ತೀನಿ ಅಂತಂತಂದ್ರೆ ರಾತ್ರಿನೇ ಮಾಡಿಬಿಡ್ರಿ. ಲಂಚ್ ಬಾಕ್ಸಿಗಂತ್ರೂ ಅದನ್ನು ಪರ್ಫೆಕ್ಟಾಗಿರುತ್ತೆ ರೀ ಇದು. ಮಕ್ಕಳಿಗೆಲ್ಲ ಡಬ್ಬಿ ಹಾಕಿ ಕಟ್ಟಕ್ಕೆ ಅದು ಸೂಪರ್ ಟೇಸ್ಟಿಯಾಗಿರುತ್ತೆ. ಓಕೆ, ಫೈನಲಿ ಇದು ರೆಡಿ ಆಗೈತೆ ರೀ ಈಗ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.